ನಾನು ಖಾಸಗಿ ಶಾಲೆಗಳ ಒಕ್ಕೂಟದ ಪರವಾಗಿ ಪುನಃ ಸ್ವಾಗತ ಬಯಸ್ತಾ ಇದ್ದೇನೆ. ತಮ್ಮ ಮುಂದೆ ಬಂದಿರತಕ್ಕಂಥ ಉದ್ದೇಶ ಅಂತ ಹೇಳಿದ್ರೆ, ಯಾವ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳ ಮೇಲೆ ನಮಗೆ ವಿಶ್ವಾಸ ಇಲ್ಲದ ಕಾರಣ ಮಾಧ್ಯಮಗಳ ಮುಖಾಂತರ ನಮ್ಮ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವೆಲ್ಲರೂ ತಮ್ಮ ಮುಂದೆ ಬಂದಿದ್ದೇವೆ. ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ರಾಠೋಡ್ ಅವ್ರಿಗೆ ಕೂಡ ನಾವು ಶಾಪುರದ ಬಳಗ ಬಂದಾಗ ವಿಶೇಷ ಆಮಂತ್ರಣ ನೀವು ಇರಬೇಕು ಅಂತೇಳಿ ಅವರನ್ನು ಕೂಡ ನಾವು ಕೇಳ್ಕೊಂಡಿವಿ. ಇವತ್ತು ದಿವಸ ಅವರು ಕೂಡ ಉಪಸ್ಥಿತರಿದ್ದಾರೆ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು 350ಕ್ಕೂ ಹೆಚ್ಚು ಖಾಸಗಿ ಶಾಲೆಗಳು ಇರ್ತಕ್ಕಂಥದ್ದು, 300ಕ್ಕೂ ಹೆಚ್ಚು. ಇನ್ನು ಅದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ಪ್ರೌಢಶಾಲೆಗಳಿರ್ತಕ್ಕಂಥದ್ದು. ಈಗ ಬಂದಿರತಕ್ಕಂಥ ಸಮಸ್ಯೆ ಇಲ್ಲೇ 2024 2023-24ನೇ ಸಾಲಿನಲ್ಲಿ ಹೊಸ 17 ಶಾಲೆಗಳಿಗೆ ಸರ್ಕಾರ ಪ್ರೌಢಶಾಲೆಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು. ಇಂದಿನ ಒಂದು ಪ್ರೌಢಶಾಲೆಗಳಿಗೆ ಈಗಾಗಲೇ ಕೋಡ್ ಸಿಕ್ಕಿರೋದ್ರಿಂದ ಹೆಚ್ಚಿನ ಸಮಸ್ಯೆ ಇಲ್ಲ, ರಿನ್ಯೂವಲ್ ತೊಂದರೆ ಇರ್ಬೋದು. ಆದರೆ ಈ ಹೊಸ 17 ಶಾಲೆಗಳಲ್ಲಿ ಈ ವರ್ಷ ಸುಮಾರು 500ಕ್ಕೂ ಹೆಚ್ಚು ಮಕ್ಕಳು ಈ ಒಂದು SSLC ವಿಭಾಗದಲ್ಲಿ ಪರೀಕ್ಷೆಗೆ ಈ ವರ್ಷ ಕುಳಿತುಕೊಳ್ಳಲಿದ್ದಾರೆ ಇವತ್ತು ದಿವಸ. ಆದರೆ ಸರ್ಕಾರದ ಇಬ್ಬಗೆ ನೀತಿಯಿಂದಾಗಿ ಈ ವರ್ಷ ಯಾದಗಿರಿ ಜಿಲ್ಲೆಯಲ್ಲಿ 500ಕ್ಕೂ ಹೆಚ್ಚು ಮಕ್ಕಳು ಪರೀಕ್ಷೆ ಬರೆಯಲು ವಂಚಿತರಾಗಲಿದ್ದಾರೆ. ಯಾಕಂತ ಹೇಳಿದ್ರೆ, ಈ 17 ಶಾಲೆಗಳಿಗೆ ಪ್ರೌಢಶಾಲೆಯಿಂದ, ಕರ್ನಾಟಕ ಪ್ರೌಢಶಾಲೆಯಿಂದ ಈ ಹೊಸ 17 ಶಾಲೆಗಳಿಗೆ ಆ ಒಂದು ಪರೀಕ್ಷಾ ಕೋಡ್ ಕೊಡಬೇಕು ಅವರು. ಆ ಪರೀಕ್ಷಾ ಕೋಡ್ ಕೊಡ್ಬೇಕಂತ ಹೇಳಿದ್ರೆ ನಮ್ಮ DDPI ಅವರು ಅದನ್ನ ರಿನ್ಯೂವಲ್ ಕೂಡ ಮಾಡ್ಬೇಕು ಅದನ್ನ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಡಿಡಿಪಿಐ ಅವರು ಇದುವರೆಗೂ ಕೂಡ ರಿನ್ಯೂವಲ್ ಮಾಡದೇ ಇರೋದ್ರಿಂದ ನಮ್ಮ ಮಕ್ಕಳ ನೋಂದಣಿ ಪ್ರೌಢಶಾಲೆ ಮಂಡಳಿಯಲ್ಲಿ ಇದುವರೆಗೆ ಆಗೇ ಇಲ್ಲ. 17 ಹೈಸ್ಕೂಲ್ಗಳಿಗೆ ಸಂಬಂಧಪಟ್ಟಂತೆ, ಹೊಸ ಹೈಸ್ಕೂಲ್ಗಳಿಗೆ ಸಂಬಂಧಪಟ್ಟಂತೆ. ಹೀಗಾಗಿ ಆ ಮಕ್ಕಳು ಅತಂತ್ರ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ನಾವು ಈಗಾಗಲೇ ಜಿಲ್ಲಾಧಿಕಾರಿ ಡಿಡಿಪಿಐ ಅವರ ಕಚೇರಿ ಮುಂದೆ ಕೂಡ ಈ ಒಂದು ಡಿಡಿಪಿಐ ಅವರಿಗೆ ಒಂದು ಮನವಿ ಮಾಡಿಕೊಂಡು 21ನೇ ತಾರೀಕು ಆದಷ್ಟು ಬೇಗ ಮಕ್ಕಳ ಹಿತದೃಷ್ಟಿಯಿಂದ ನೀವು ರಿನ್ಯೂವಲ್ ಮಾಡ್ರಿ, ಅದರಿಂದ ಕೋಡ್ ಕೂಡ ನಮಗೆ ಒದಗಿಸ್ಕೊಳ್ಳುವಂತ ಮಾಡ್ರಿ ಅಂತೇಳಿ ಡಿಡಿಪಿಐ ಅವರಿಗೆ ನಾವು ಮನವಿ ಮಾಡಿಕೊಂಡಿವಿ. ನಂತರ ಆ ಡಿಡಿಪಿಐ ಅವರು ಕೂಡ ಯಾವುದೇ ಸ್ಪಂದನೆ ನೀಡಲೇ ಇಲ್ಲ. ನಂತರ ಮೊನ್ನೆ 26ನೇ ತಾರೀಕು ನಮ್ಮ ಖಾಸಗಿ ಶಾಲೆಯ ಆಡಳಿತ ಮಂಡಳಿಯವರು ಪ್ರಿನ್ಸಿಪಾಲ್ ಸೆಕ್ರೆಟರಿ ರಶ್ಮಿ ಅವರು ಕೂಡ 26ನೇ ತಾರೀಕು ಅವರಿಗೆ ಭೇಟಿಯಾಗಿ ಬೆಂಗಳೂರಿನಲ್ಲಿ ಮನವಿ ಸಲ್ಲಿಸಿದ್ವಿ. ಆ ಮನವಿ ನಂತರ ಕಮಿಷನರ್ ಕೂಡ ಭೇಟಿಯಾಗಿ ಅಂತ ಹೇಳಿದ್ರು ಅವರು. ಕಮಿಷನರ್ ಕೂಡ ಭೇಟಿಯಾದ್ವಿ. ನಂತರ ಇಲ್ಲಿ ಗುಲ್ಬರ್ಗ ಅವರು ಕೂಡ ಗುಲ್ಬರ್ಗ ಕಮಿಷನರ್ ಭೇಟಿಯಾಗಿ ಅಂತ ಹೇಳಿದ್ರು. ನಾವು ಸೋಮವಾರ ದಿವಸ ಈ ಗುಲ್ಬರ್ಗ ಕಮಿಷನರ್ ಕೂಡ ಭೇಟಿಯಾಗಿ ಈ 17 ಶಾಲೆಗಳಿಗೆ ಸಂಬಂಧಪಟ್ಟಂತೆ ನಾವು ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇವು ಡಿಡಿಪಿ ಅವ್ರು ಹೇಳ್ತಕ್ಕಂಥ ಕಾರಣ 32 ಷರತ್ತುಗಳನ್ನ ಈ ಸರ್ಕಾರ ರಿನ್ಯೂವಲ್ ಸಂಬಂಧಪಟ್ಟಂತೆ ವಿಧಿಸಿರ್ತಕ್ಕಂಥ 32. ಆ 32 ಷರತ್ತುಗಳಲ್ಲಿ 3 ಷರತ್ತುಗಳು ಖಾಸಗಿ ಶಾಲೆಗಳಿಗೆ ಮಾರಕವಾಗಿರ್ತಕ್ಕಂಥದ್ದು. ಅದು ಹೇಗೆ ಮಾರಕ ಅಂತ ಹೇಳಿದ್ರೆ, ಅಗ್ನಿ ಸುರಕ್ಷತೆ ಇರಬೇಕು ಅಂತೇಳಿ. ಇನ್ನು ಎರಡನೇದಾಗಿ ಈ ಎನೆ ಭೂ ಪರಿವರ್ತನೆ ಆಗಿರ್ಬೇಕಂತೇಳಿ. ಇನ್ನ ಅದರಲ್ಲಿ ಮೂರನೇದಾಗಿ ESI ಮತ್ತು PF, ಈ 3 ಷರತ್ತುಗಳು ಮಾರಕವಾಗಿರ್ತಕ್ಕಂಥದ್ದು. ಹೇಗಂತ ಹೇಳಿದ್ರೆ, ಸರ್ಕಾರಕ್ಕೊಂದು ಕಾನೂನು, ನಮಗೊಂದು ಕಾನೂನು ಇದರಲ್ಲಿ ಇರ್ತಕ್ಕಂಥದ್ದು. ಸರ್ಕಾರಿ ಶಾಲೆಗಳಿಗೆ ಎಲ್ಲಿ ಕೂಡ ಅಗ್ನಿ ಸುರಕ್ಷತೆ ಇಲ್ಲ ಮತ್ತು ಎಲ್ಲಿ ಕೂಡ ಈ ಭೂ ಪರಿವರ್ತನೆ ಈ ಒಂದು 15-20 ವರ್ಷದಿಂದ ಮೊದಲ ಕಟ್ಟಡಗಳು ಹೊಂದಿ ಶಾಲೆ ನಡೆಸ್ತಕ್ಕಂಥ ಎಷ್ಟೋ ಬಿಲ್ಡಿಂಗ್ಗಳವ. ಇವತ್ತ ಆ ಬಿಲ್ಡಿಂಗ್ಗಳಿಗೆ ಭೂ ಪರಿವರ್ತನೆ ಮಾಡ್ತೀವಿ ಅಂದ್ರೆ ಅದು ಸರಳ ಆಗ್ತಕ್ಕಂಥದ್ದಲ್ಲ. ಕನಿಷ್ಠ ಜಿಲ್ಲಾಧಿಕಾರಿಗಳನ್ನ ನಾವು ಮುಂದೆ ಸಹ ಅರ್ಜಿ ಸಲ್ಲಿಸಿದ್ರೆ ಕನಿಷ್ಠ 1 ವರ್ಷ ಬೇಕು. ಅವ್ರು ಏನು ಹಿಂದೆ ಒಂದು ಚೆಕ್ ಲಿಸ್ಟ್ ಕೊಟ್ಟಾರ ಹಿಂದ, ಅದ್ರ ಪ್ರಕಾರ 23, 24ನೇ ಸಾಲಿನಲ್ಲಿ ನಾವು ಪರ್ಮಿಷನ್ ತೊಗೊಂಡಿರ್ತಕ್ಕಂಥದ್ದು. ಈ ಭೂ ಪರಿವರ್ತನೆ ಅಂತಕ್ಕಂಥ ಆ ಚೆಕ್ ಲಿಸ್ಟ್ನಲ್ಲಿ ಇಲ್ಲೇ ಇಲ್ಲ, ಅಲ್ಲಿ ಅಗ್ನಿ ಸುರಕ್ಷತೆನೂ ಇಲ್ಲ. ಇನ್ನ ಅಗ್ನಿ ಸುರಕ್ಷತೆಗೆ ಸಂಬಂಧಪಟ್ಟಂಗೆ ನಾವು ಹೇಳ್ಬೇಕಂತ ಹೇಳಿದ್ರೆ, ಒಂದು ಆಂಧ್ರ ಪ್ರದೇಶದ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಅಲ್ಲಿ ಅವ್ರು ಸುಪ್ರೀಂ ಕೋರ್ಟ್ನವ್ರು ಒಂದು ಕ್ಲಿಯರ್ ಕಟ್ ಒಂದು ಆದೇಶ ಹೊರಡಿಸ್ಯಾರ ಅಲ್ಲಿ ಒಂದು ಆ ಒಂದು ಪ್ರಕರಣದಲ್ಲಿ, ಆಂಧ್ರ ಪ್ರದೇಶ ವರ್ಷ ಜಯಮ್ಮ ಅಂತೇಳಿ ಆ ಕೇಸ್ನಲ್ಲಿ 15 ಮೀಟರ್ ಒಳಗಡೆ ಏನಾದರೂ ಕಟ್ಟಡಗಳಿದ್ರೆ ಹೈಟ್, ಅದಕ್ಕೆ ಅಗ್ನಿ ಸುರಕ್ಷತೆ ಬಗ್ಗೆ NOC ಬೇಕಿಲ್ಲ ಅಂತೇಳಿ ಈ ಒಂದು ಸುಪ್ರೀಂ ಕೋರ್ಟ್ ಆದೇಶ ಇರ್ತಕ್ಕಂಥದ್ದು. ಅದನ್ನು ಕೂಡ ಇವರು ಸರ್ಕಾರದವರು ಉಲ್ಲಂಘಿಸಿರ್ತಕ್ಕಂಥದ್ದು. ಇನ್ನು ಎರಡನೇದಾಗಿ ಈ ಒಂದು ಟ್ಯಾಕ್ಸ್ ಪೇಡ್ಗೆ ಸಂಬಂಧಪಟ್ಟಂಗ ಧಾರವಾಡ ಹೈಕೋರ್ಟ್ ಬೆಂಚ್ ಕೂಡ ಶೈಕ್ಷಣಿಕ ಉದ್ದೇಶಕ್ಕಾಗಿ ನಡೆಸ್ತಕ್ಕಂಥ ಒಂದು ಶಾಲೆಗಳಿಗೆ ಒಂದು ಟ್ಯಾಕ್ಸ್ ಅಂತಕ್ಕಂಥದ್ದು ಮನ್ನಾ ಮಾಡಿರ್ತಕ್ಕಂಥದ್ದು, ಅದ ಟ್ಯಾಕ್ಸ್ ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ. ಇಲ್ಲಿ ಇವ್ರು ನೋಡಿದ್ರ ನೀವು ಟ್ಯಾಕ್ಸ್ ಪೇಡ್ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಕ್ಕಂಥದ್ದು. ನಾವೆಲ್ಲನೂ ಆದಷ್ಟು ಶಾಲೆಗಳು, ಬಹಳಷ್ಟು ಶಾಲೆಗಳು ಇಷ್ಟೆಲ್ಲ ಇದ್ರೂ ಕೂಡ ಕೆಲವು ಶಾಲೆಗಳು ಅಗ್ನಿ ಸುರಕ್ಷತೆ ಬಗ್ಗೆ ಎಲ್ಲ ಕ್ಲಿಯರ್ ಕಟ್ ತಮ್ಮೆಲ್ಲನೂ ಮಾಡಿಟ್ಕೊಂಡಿರ್ತಕ್ಕಂಥದ್ದು, ಮತ್ತು ಕೆಲವು ಟ್ಯಾಕ್ಸ್ ಪೇಡ್ ಮಾಡಿರ್ತಕ್ಕಂಥದ್ದು, ಇನ್ನಿತರ ಎಲ್ಲ ಸವಲತ್ತುಗಳು ಕೂಡ ಹೊಂದಿರ್ತಕ್ಕಂಥದ್ದು. ಆದರೆ ಈ ಭೂ ಪರಿವರ್ತನೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಮಾರಕವಾಗಿರ್ತಕ್ಕಂಥದ್ದು. ಈಗ 3 ತಿಂಗಳಿಗೆ ಒಂದು ಕಾನೂನು ಮಾಡಿದ್ರೆ ನಮ್ಗೇನು ಮಾಡೋಕ್ಕಾಗೋದಿಲ್ಲ ಇವತ್ತು ದಿವಸ. ಅವ್ರು 3 ತಿಂಗಳಿಗೆ ಒಂದು ಕಾನೂನು ಮಾಡಿರ್ತಕ್ಕಂಥ ನಮ್ಮ ಚೆಕ್ ಲಿಸ್ಟ್ ಕೊಟ್ಟ ಪ್ರಕಾರ ನಾವು ಮಾತ್ರ ತೊಗೊಂಡಿವಿ. ಈಗಾದ್ರೂ ಕೂಡ ನಾವೇನು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ ಅಂದ್ರೆ ಈ ಒಂದು ವರ್ಷದ ಅವಧಿಗಾಗಿ ನೀವು ಆ ಸಡಿಲಿಕೆ ಮಾಡ್ರಿ, ಆ ಕಂಡೀಷನ್ ಮಾಡಿದ ನಂತರ ಅದನ್ನು ಕೂಡ ನಾವು ಮುಂದಿನ ದಿನದಲ್ಲಿ ಅದನ್ನು ಕೂಡ ಒದಗಿಸ್ತೀವಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದಿದ್ದರೆ ನಾವು ಸೋಮವಾರ ದಿವಸ ಗುಲ್ಬರ್ಗಾ ಕಮಿಷನರ್ ಅವರಿಗೆ ಭೇಟಿಯಾಗೋದ್ರ ಜೊತೆಗೇನೆ ಈ ಒಂದು 5ನೇ ತಾರೀಕು ಒಳಗಡೆ ಇವ್ರೇನಾದ್ರು ಸಡಿಲಿಕೆ ಮಾಡ್ದೇನೆ ಇವತ್ತ ಈ ರಿನ್ಯೂವಲ್ ಮಾಡದೇ ಇದ್ರೆ 6ನೇ ತಾರೀಕಿನ ದಿವಸ 6/12/25ರಂದು ಈ 25ರಂದು ಈ DDPI ಅವ್ರ ಕಚೇರಿ ಮುಂದೆನೆ ಸುಮಾರು 500-600 ಜನ ಸೇರಿ ಅಲ್ಲೆಲ್ಲ ಪಾಲಕರೊಂದಿಗೆ ಬಂದು ಧರಣಿ ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಇದನ್ನು. ಹೀಗಾಗಿ ನಮ್ಗೆ ಇವತ್ತಿಗೂ ಕೂಡ ನಮ್ಮ ಸರ್ಕಾರದ ಮೇಲೆ ವಿಶ್ವಾಸ ಇದೆ. ಕೊನೆಯದಾಗಿ ಒಂದು ಮಾತು ತಮ್ಗೆ ಹೇಳ್ಬೇಕಂತ ಹೇಳಿದ್ರೆ, ಈಗ ಈಶಾನ್ಯ ಪದವೀಧರ ಮತಕ್ಷೇತ್ರದಿಂದ ಕಣಕ್ಕಿಳಿತಕ್ಕಂಥ ಅಭ್ಯರ್ಥಿಗಳು ಯಾರೂ ಕೂಡ, ಯಾವುದೇ ಪಕ್ಷ ಇರಲಿ, ಅವ್ರು ಯಾರೂ ಕೂಡ ನಮ್ಮ ಸಮಸ್ಯೆಗಳ ಬಗ್ಗೆ ಒಂದು ಚಕಾರ ಶಬ್ದ ಎತ್ತಲಿಕ್ಕೆ ತಯಾರಿಲ್ಲ. ನಮ್ಮ ಒಂದು ಸಮಸ್ಯೆಯಲ್ಲಿ ಸ್ಪಂದಿಸಲಿಕ್ಕೆ ಅವರು ತಯಾರಿಲ್ಲ. ಆ ಕಾರಣಕ್ಕಾಗಿ ಅದ್ರ ಜೊತೆಗೇನೆ ಮುಖ್ಯವಾಗಿ ಇವತ್ತು ಸರ್ಕಾರ ಇದ್ರೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳು ಹೋಗಿ ಚೀಫ್ ಮಿನಿಸ್ಟರ್ ಭೇಟಿಯಾಗಿ ಇಲ್ಲ ಈ ಒಂದು ಶಿಕ್ಷಣ ಮಂತ್ರಿಗೆ ಭೇಟಿಯಾಗಿ ಅರ್ಧ ಗಂಟೆಯಲ್ಲಿ ಕೆಲಸ ಮಾಡ್ಬೋದು ಅವರು. ಅದಕ್ಕೆ ನಾವು ಈ ಕಾಂಗ್ರೆಸ್ನವರಿಗೆ ನಾವು ಯಾಕೆ ಮತ ಹಾಕಬೇಕು ಅಂತಕ್ಕಂಥದ್ರ ಬಗ್ಗೆನೇ ಈ ಮುಂದಿನ ದಿನ 6ನೇ ತಾರೀಕಿನ ನಂತರ ಎಲ್ಲಾ ಖಾಸಗಿ ಶಾಲೆಗಳ ಮುಖ್ಯಸ್ಥರ ಸಭೆ ಕರೆದು ಅವ್ರಿಗೆ ಮತ ನೀಡಬೇಕು ಅಥವಾ ಬೇಡ ಅಂತಕ್ಕಂಥ ಒಂದು ಅಭಿಪ್ರಾಯ ತೆಗೆದುಕೊಂಡು ಮುಂದೆ ಈ ಶಿಕ್ಷಕರ ಮತಕ್ಷೇತ್ರದಿಂದ ನಿಲ್ತಂಕ ಅಭ್ಯರ್ಥಿಗಳಿಗೆ ಕೂಡ ನಾವು ಎಚ್ಚರಿಕೆ ಗಂಟೆಯನ್ನ ಕೊಡ್ತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವು.